ತಿನ್ನುವಂತ ವಿದ್ಯುತ್ ಮಂತ್ರಿಗೆ ತನಿಖೆ ಆಗಲೇಬೇಕು, ಆಗಲೇಬೇಕು. ಸಿಐಡಿ ತನಿಖೆ ಆಗಲೇಬೇಕು, ಆಗಲೇಬೇಕು. ವಿದ್ಯುತ್ ಮಂತ್ರಿ ಸಿಬಿಐ ತನಿಖೆ ಆಗಲೇಬೇಕು, ಆಗಲೇಬೇಕು. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ತಂತಿ ಮಾರ್ಕೊಂಡ್ ತಿಂದಂತ ಅಧಿಕಾರಿಗೆ, ತಂತಿ ಮಾರ್ಕೊಂಡ್ ತಿಂದಂತ ವಿದ್ಯುತ್ ಮಂತ್ರಿಗೆ ಏನೇ ಬರಲಿ, ಕಟ್ರಪ್ಪ ಕಟ್ರು. ನಾ ಏನಾಯ್ತು? ಕಟ್ರಪ್ಪ ಕಟ್ರತನ ವಿದ್ಯುತ್ ಮಂತ್ರಿನ ಕಟ್ರ ಅನ್ಬೇಕ. ಕಟ್ರಪ್ಪ ಕಟ್ರು, ಕಟ್ರಪ್ಪ ಕಟ್ರು, ಏನೇ ಬರಲಿ. ಮೂರು ಬಿಟ್ಟು ಮಂತ್ರಿಗೆ, ಕಳ್ಳ ವಿದ್ಯುತ್ ಮಂತ್ರಿಗೆ, ಕೆಬಿ ಅಧಿಕಾರಿಗಳ ಮೇಲೆ ಕಣ್ಣ ಮುಚ್ಚಾಟ ಆಟ ಆಟ ಆಡುವಂತ ವಿದ್ಯುತ್ ಮಂತ್ರಿಗೆ ಏನೇ ಬರಲಿ. ಇವತ್ತು ತುಡುಗು ಮಾಡಿದ ಯಾವನ ಹೆಸರೇನು? ಶಾಂತಿನಾಥ ಏನ ಅವನ ಹೆಸರೇ? ಯಾವನ ಹೆಸರೇನ್ರಿ? ಅವನ ಹೆಸರೇನ? ಶೀತಲ್ ಅನ್ನುವಂತ ಅಧಿಕಾರಿ. ಇಲ್ಲಿ ಎಜುಕೇಟಿವ್ ಇಂಜಿನಿಯರ್ ಸಾಹೇಬರು ಅದ್ರಾಗ ಪಾಲ್ಗಾರದಾರ ಅಂತ ಅನ್ಸಾತೈತೆ ನನಗೆ ಇವತ್ತಿನ ದಿವಸ. ಯಾಕಂತ ತಿಳ್ಕೊಳ್ರಿ, ಇಡೀ ಮೂಡಲಗಿ ತಾಲೂಕ್, ಗೋಕಾಕ್ ತಾಲೂಕ್ ಎರಡು ತಾಲೂಕು ಅಧಿಕಾರಿಗಳು ಇಲ್ಲೇ ಕೂತಾರ. ಆದ್ರ 34 ಟನ್ ಏನಾಗೈತಿ? ಹರಾಜಾಗೈತಿ. ಒಬ್ಬ ಕಂಪನಿ ಅವ ತಗೊಂಡ್ ಹೋಗ್ಯಾನ. ಅದ್ರಾಗ 17 ಟನ್ ತುಡುಗಾಗೈತಿ. ತುಡುಗು ಮಾಡಿದವ ಅವನ ಹೆಸರು ಏನಂದ್ರಿ? ಶೀತಲ್ ಸಾಹೇಬ್ ಅಂತ ನಾವು ಶೀತಲ್ ಕಳ್ಳ. ಆ ಕಳ್ಳನ ಕಾಯಾಕ ಒಬ್ಬ ಎಜುಕೇಟ್ ಇಂಜಿನಿಯರ್ ಬೇಕು, ಮೂರ್ನಾಲ್ಕು ಮಂದಿ AWಗಳು ಬೇಕು, ಅದ್ರ ಜೊತೆಯಾಗಿ ಒಬ್ಬ SC ಬೇಕು, ಒಬ್ಬ ಚೀಫ್ ಸೆಕ್ರೆಟರಿ ಬೇಕು, ಅದ್ರ ಮೇಲೆ ಒಬ್ಬ MD ಬೇಕು. ಅವ್ರನ್ನ ಕಾವಲ ಮಾಡಕ್ ಒಬ್ಬ ವಿದ್ಯುತ್ ಮಂತ್ರಿ ಅಂತೇಳಿ ವಿಧಾನಸೌಧದಾಗ ಮಾತಾಡಕ KJ George ಅಂತ ಒಬ್ಬ ವಿದ್ಯುತ್ ಮಂತ್ರಿ ಬೇಕು. ಇವರೆಲ್ಲ ಕಳ್ಳರು, ಇವರು ಕಳ್ಳರೇ ಇವರು. ಇಲ್ಲಾಂದ್ರೆ ಅವ್ ಯಾವ ಕಳ್ಳ ಮಾಡ್ಯಾನ ಲಪ್ಪನ್ ಮಗ, ಅವನ ತಂದು ಜೀಲ್ಕ್ ಹಾಕ್ಬೇಕು ಇವ್ರು. ಅಂದ್ರೆ ಸ್ವಾಗತ ಮಾಡ್ತೀವಿ. ವಿದ್ಯುತ್ ಮಂತ್ರಿನಾಗಿರ್ಬೋದು, ನಮ್ಮ ಎಜುಕೇಶನ್ ಇಂಜಿನಿಯರ್ ಆಗಿರ್ಬೋದು, MD ಅವ್ರನ್ನಾಗಿರ್ಬೋದು, ಚೀಫ್ನಾಗಿರ್ಬೋದು, SC ಅವ್ರನ್ನಾಗಿರ್ಬೋದು. ಅಣಕ ಮಠ ನೀವೆಲ್ಲರೂ ಕಳ್ಳ ರೀತಿ ಒಳಗೆ ನೋಡ್ತೀವಿ. ಕಳ್ರಿ ನೀವು.
ಮರ್ಯಾದೆ ಇಟ್ಕೊಂಡು ವಿಚಾರ ಮಾಡ್ಬೇಕು. ನೀವೇನ್ರ ಎಜುಕೇಟೆಡ್ ಇಂಜಿನಿಯರ್ ಸಾಹೇಬ್ರೆ, MD ಅವ್ರೆ, ನಿಮ್ಗೇನ್ರ ಕರ್ನಾಟಕದ ಮುಖ್ಯಮಂತ್ರಿ ಪಗಾರ ಕೊಡ್ತಾನಂದ್ರೆ ನಿಮ್ಗೆ ಹೊಚ್ಚ ಕಲ್ಪನಾ. ವಿದ್ಯುತ್ ಮಂತ್ರಿ ನಿಮ್ಗೆ ಏನಾರ ಪಗಾರ ಕೊಡ್ತಾನಂದ್ರೆ ಹೊಚ್ಚ ಕಲ್ಪನಾ. ವಿದ್ಯುತ್ ಮಂತ್ರಿಗೂ ನಾವು ಪಗಾರ ಕೊಡ್ತೀವಿ, ಅವ್ PADA ನೋಡ್ತೀವಿ, ಅವ್ ಮಣ್ಕೊಳಕ್ ಒಂದ್ ಸಪ್ರೇಟ್ ಬೆಂಗಳೂರಾಗ ಒಂದ್ ವಿದ್ಯುತ್ ಮಂತ್ರಿ ಕೋಲೆ ಅಂತ ಒಂದು ದೊಡ್ಡ ರೂಮ್ ಕಟ್ಟಿ ಕೊಡ್ತೀವಿ, ಅವ್ಗ ಅಡ್ಡಾಡಕ್ ಒಂದ್ ಗಾಡಿ ಕೊಡ್ತೀವಿ. ನಮ್ಮ ತೆರಿಗೆ ಒಳಗ್ ಕಟ್ಟಿದೀವಿ, ಯಾರಪ್ಪನ ತೆರಿಗೆ ಒಳಗಲ್ಲ, ನಿಮಗೂ ನಾವೇ ಕೊಟ್ಟಿವಿ. ಇದೇನೈತೆ ಇದೆಲ್ಲ ಆಫೀಸ್ ನಮ್ಮ ದುಡ್ಡಿನಾಗ ಆಗೈತಿ. ನಮ್ಮ ದುಡ್ಡಿನಾಗ ಅಂದ್ರೆ ಒಬ್ಬ ಭಿಕ್ಷಿಕ 20 ರೂಪಾಯಿ ಕೊಟ್ಟು ಬಿಡಿ ಕಟ್ಟ ಕಡ್ದ ಬಿತ್ತು ಒಂದಂದ್ರ 3 ರೂಪಾಯಿ ಅಂತ ಲೆಕ್ಕ ಹಾಕಿದ್ರೆ 3 ರೂಪಾಯಿ ವಿಧಾನಸೌಧ ಟಜ್ರಿಗೆ ಹೋಗತಿ, ಸರ್ಕಾರ ನಡೆಸಿರ್ತೈತಿ. ಈ ಕರ್ನಾಟಕದ ಮುಖ್ಯಮಂತ್ರಿನ ಅದ್ರಾಗ ಪಗಾರ ತಗೊಂಡಿರ್ತಾನ. 2 7 24 ಮಂದಿ ಮೇಲೆ ಬೆಳೆದಾರಲ್ಲ, ಅವ್ರಿಗೆ PADA ಅವ್ರ ಪಗಾರ ಎಲ್ಲ ಚೆಕ್ ನೋಡ್ಕೊಳ್ಳೋರು. ನಾವು ತೆರಿಗೆ ಕಟ್ಟುವಂತ ರೈತರು, ಹತ್ತಿ ಬೆಳಿತ್ನಾಗ ತೆರಿಗೆ ಕೊಡ್ತೀವಿ, ಅರಿವಿ ತಗೊಳತ್ನಾಗ ತೆರಿಗೆ ಕೊಡ್ತೀವಿ, ಮತ್ತ ದಾರ ತಗೊಳತ್ನಾಗ ತೆರಿಗೆ ಕೊಡ್ತೀವಿ, ತಟ್ಟು ಹೊಯ್ಯಾಕ ದಾರ ತಗೊಳಕ್ ಹೋದ್ರ ಅದಕ್ಕೂ ತೆರಿಗೆ ಕೊಡ್ತೀವಿ. ಎಲ್ಲಾ ತೆರಿಗೆ ಕಟ್ಟಿ ಈ ರಾಜ್ಯ ಬದುಕ್ಸಾಕತ್ತೀವಿ. ನಮ್ಮದ ಸರ್ಕಾರ. ತಪ್ಪು ಯಾವ ಮಗ ಮಾಡ್ತಾನಲ್ಲ, ವಾದ ಬುದ್ಧಿ ಹೇಳೋರು ನಾವೇನ್ ಅನುಮಾನ ಇಲ್ಲ. ನೀವೆಲ್ಲಾ ನಮ್ಮ ಸೇವಕರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅದೇ ಪದ್ಧತಿ ಕೆಲಸ ಮಾಡಿ ಜನರ ಕೆಲಸ ಮಾಡಿದ್ರೆ ಎದೆಯಾಗಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ತುಡುಗು ಮಾಡಕತ್ರ ವಾದ ಬುದ್ಧಿ ಹೇಳ್ತಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹೇಳ್ದ ಹೇಳಕ್ ಇಷ್ಟಪಡ್ತೀನಿ. ಹೇಳ ಬೇಡ ಮತ್ತೇನ್ ಬಿಡಿ ಆಯ್ತು. ಯಾಕ ತಿಳ್ಕೊಡ್ರಿ, ಈ ದೇಶಕ್ಕೆ ಅನ್ನ ಕೊಡತ್ತೀವಿ ನಾವ, ಈ ದೇಶ ಅನ್ನ ಕೊಟ್ಟು ಬದುಕಿಸಿದೀವಿ. ಇವ್ರಿಗೆ ಏನ್ ಬೇಕಲ್ಲ ಮನ್ಯಾಗ ಕುತ್ಕೊಂಡಿನಿ, ಯಾವ ಟೈಮ್ಗೆ ಬೇಕಲ್ಲ ಉಪ್ಪಿನಕಾಯಿ ಬೇಕಾದ್ರೆ ಉಪ್ಪಿನಕಾಯಿ ಕೊಡ್ತೀವಿ, ನಿಂಬಿಕಾಯಿ ಬೇಕಾದ್ರೆ ನಿಂಬಿಕಾಯಿ, ನೆಲ್ಲಿಕಾಯಿ ಬೇಕಾದ್ರೆ ನೆಲ್ಲಿಕಾಯಿ, ಮಾವಿನಕಾಯಿ ಬೇಕಾದ್ರೆ ಮಾವಿನಕಾಯಿ, ಮ್ಯಾಗ ತಿನ್ನಾಕ ತುಪ್ಪ ಬೇಕಾದ್ರೆ ತುಪ್ಪನ ಕೊಟ್ಟಿವಿ, ಸಜಕ ಮಾಡ್ಕೊಂಡು ಹಾಲು ತಿನ್ನಕ್ಕೂ ಹಾಲು ಕೊಟ್ಟಿವಿ. ಇವ್ರ ಹೆಂಡ್ರ ಹಾಡಿದ್ರಂದ್ರೆ ಮಕ್ಕಳಿಗೆ ಹಾಲು ಕೊಟ್ಟವ್ರು ನಾವು. ಹರ್ಯಾಗ ನಾವು ಹಾಲು ಕೊಡದೆ ಒಂದು ದಿವಸ ಮನ್ಯಾಗ ಕೂತ್ರೆ ಇವ್ರ ಮಕ್ಳು ಉಪವಾಸ ಲಿವಿ ಲಿವಿ ಇರ್ತಾವ, ತಪ್ಪು ತಿಳ್ಕೊಬಾರ್ದು. ಅಂತ ದೇಶ ಕನ್ನ ಕೊಟ್ಟು ಈ ದೇಶ ಬದುಕಿಸೋದ್ನಾಗ, ಈ ರಾಜ್ಯ ಬದುಕಿಸೋದ್ನಾಗ ಇವ್ರದೇನ ಮಕ್ಕಳದ ಕಳ್ಳರದ ಯಾವದಲ್ಲ ಕಳ್ಳ ಸಸ್ಪೆಂಡ್ ಆಗ ಮಟ್ಟ ಅಧ್ಯಕ್ಷರೇ ಒಟ್ಟ ಬಿಡಂಗಿಲ್ಲ, ಹುಡುಗಾಟಕ ಮಾಡುವಂಗಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿತೀರೋ, ಬೇಕಾದ್ರೆ ಆ ಕಳ್ಳ ಇಲ್ಲಿ ಸರಾಸಾನ್ ರೋಜ್ ತಿರುಗಬೇಕು, ಇಲ್ಲ ಅಂದ್ರೆ ನಾವು ಜೀಲ್ಕ್ ಹೋಗ್ಬೇಕು. ಆ ಕಳ್ಳ ಜೀಲ್ಕ್ ಹೋಗ್ಬೇಕು, ಇಲ್ಲ ಅಂದ್ರ ನಾವು ಬುದ್ಧಿ ಹೇಳುವಂತ ಕೆಲಸ ಆಗಿರ್ಬೇಕು. ಅದೇ ತುಡುಗರನ್ನ ಇಟ್ಕೊಂಡು ಆಫೀಸ್ ನಡ್ಸಕ್ ಸಾಧ್ಯ ಇಲ್ಲ. ಕರ್ನಾಟಕದ ಮುಖ್ಯಮಂತ್ರಿ ರೈತರ ಪರ ರೈತರ ಪರ ಅಂತ ಎದಕ್ಕೆ ಹಚ್ಕೋತಿಲ್ಲ, ಬಾಗಿಗಳು ಕೊಡ್ತಿಲ್ಲ.
ಯಡಿಯೂರಪ್ಪನ ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮ ಮಾಡಿತ್ತು, ನೀ ಯಾಕೆ ತೆಗೆದಿಪ್ಪ ಸಿದ್ದರಾಮಯ್ಯ? ನಿನಗ್ ಮಾನ ಮರ್ಯಾದೆ ಐತಿ? 1 ಎಕರೆ 2 ಎಕರೆ ರೈತ ಇದ್ದಂತವ 2 3 ಬೋರ್ ಹೊಡೆದ್ ಜೀವನ ಮಾಡ್ಬೇಕಾಗೈತಿ. ಅಕ್ರಮ ಸಕ್ರಮ ತೆಗೆದು ಶೀಘ್ರದಾಗ ಒಂದ್ ಚಾಕ್ಲೇಟ್ ಕೊಡುವಂತ ಮಾಡ್ತಿ, ಶೀಘ್ರದಾಗ ಒಂದ್ ನಿಂಗೆ TC ಕೊಡ್ತು 3 ದಿನ ತಗೋ ಅಂತೇಳಿ. ಒಂದು TC ಮಾಡ್ಕೋಬೇಕಾದ್ರೆ 2 ಲಕ್ಷ ರೂಪಾಯಿ ಬರುತ್ತೆ, ಒಂದು ಬೋರ್ ಹೊಡಿಬೇಕಾದ್ರೆ 2 ಲಕ್ಷ ರೂಪಾಯಿ ಬರುತ್ತೆ. 2 ಎಕರೆ ಇದ್ದಂತ ರೈತಗ 5 ಲಕ್ಷ ರೂಪಾಯಿ ಸಾಲ ಮಾಡ್ತಿಲ್ಲ. ನಿನಗೇನ್ರ ಮಾನ ಮರ್ಯಾದೆ ಐತಿ ಕರ್ನಾಟಕದ ಮುಖ್ಯಮಂತ್ರಿಗಳ? ನಿಮಗೇನ್ರ ಮಾನ ಮರ್ಯಾದೆ ಐತಿ ಅಂತ ಕೇಳ್ಬೇಕಾಗೈತಿ ಕರ್ನಾಟಕದ ಮುಖ್ಯಮಂತ್ರಿ. ಬಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತೀವಿ, ಮತ್ ರೈತರ ಮೇಲೆ ಕಾಳಜಿ ಇದ್ರ ತಕ್ಷಣ ಕಣೆ ಇವತ್ತನೇ ಅಕ್ರಮ್ ಸಕ್ರಮ್ ಚಾಲು ಅಂತ ಹೇಳ್ಬೇಕು, ಆದೇಶ ಮಾಡ್ಬೇಕು. ಮಾಡದೇ ಇದ್ರೆ ಈ ಆಫೀಸ್ ಬಿಟ್ಟು ಕಗ್ಲಾಕ್ ಸಾನೇ ಸಾಧ್ಯವಿಲ್ಲ. ಇಲ್ಲ ಅಂದ್ರೆ ನಾವು ಬಿಡಂಗಿಲ್ಲ. ಬಿಡ್ತೀರೇನ್ರಪ್ಪ ನೀವ? ಬಿಡ್ತೀರಿ? ಅದಕ್ಕ ದಯವಿಟ್ಟು ನೀವು ಎಚ್ಚರಾಗಿರ್ಬೇಕು. ಎಲ್ಲ ನನ್ನ ಲೆಕ್ಕದಾಗ ಮೂಡಲಗಿ ತಾಲೂಕು ಅಧ್ಯಕ್ಷ ಬಂದಾನು, ಹುಕ್ಕೇರಿ ತಾಲೂಕು ಅಧ್ಯಕ್ಷನು, ಗೋಕಾಕ್ ತಾಲೂಕು ಅಧ್ಯಕ್ಷ ಬರತಾನು. ಇವತ್ತಿಲ್ಲಿ ಏನ್ ದೂಪದಾಳ ಘಟಪೂರ್ವದಾಗ ಐತೈತ್ಲ, ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಾಗ ಇಡೀ ಕರ್ನಾಟಕ ತುಂಬಾ ಎಲ್ಲಾ ಆಫೀಸ್ ಮುಂದೆ ಚಳವಳಿ ನಡಿಬೇಕಾಕೈತಿ. ಸಿದ್ದರಾಮಯ್ಯ ಜಡ್ಡಿ ಬಡದ ನಮ್ಮ ಅಕ್ರಮ್ ಸಕ್ರಮ್ ಚಾಲು ಮಾಡ್ಕೊಳ್ಳುವಂತ ಕೆಲಸ ಕರ್ನಾಟಕ ರಾಜ್ಯ ರೈತರಿಗೆ ನಾವು ಮಾಡ್ಬೇಕಾಗ್ತದೆ. ಮಾಡೋಣ ಬ್ಯಾಡ್ರಿ, ಮಾಡ್ಲೇಬೇಕು. ಇವತ್ತೇನಾದ್ರ MD ಬರ್ದ್ರಕ್ಕ ಪೊಲೀಸ್ ಇಲಾಖೆ ಅವ್ರ ಮುಖಾಂತರ, ಪೊಲೀಸ್ ಇಲಾಖೆ ಅವ್ರ ಮೇಲೆ ಗೌರವ ಐತಿ ನನಗೆ. ಯಾಕೆ ಗೌರವ ಐತಿ ಅಂತ ಹೇಳ್ರಿ ಕೇಳ್ರಿ, ನಾ ಯಾವ ಅಧಿಕಾರಿಗಳನ್ನು ನೋಡಂಗಿಲ್ಲ. ಇದೇ ತರ ರಾಯಬಾಗದಾಗ ವಿದ್ಯುತ್ ಕಣ್ಣ ಮುಚ್ಚಲೆ ಆಟ ಆಡಾತಿರು, ಒಂದ್ ಬಂದ್ ವಾರ್ನಿಂಗ್ ಮಾಡಿದ್ರು, ನಾ ಇರ್ತೀನಿ ಅಧ್ಯಕ್ಷರ, ನೀವು ಹೋಗ್ಬಿಡ್ರಿ ಅಂತೇಳಿ ನಮ್ CPI ಒಮ್ಮೆ ಕಳಿಸಿಬಿಟ್ರು. ಹಿಂದಿಗಡೆ ಬಂದ್ ಬೆಳಗಿನ 10 ಗಂಟೆ ರಾಯಬಾಗ್ ಸಿಟಿ ಕರೆಂಟ್ನ ತೆಗೆದ್ಬಿಟ್ಟು ಒಳ ಹೋಗಕ್ಕೆ ಸಿದ್ಧ ಅಂತ ಆಫೀಸರ್ ನೆನ್ಸ್ಕೋಬೇಕಾಕೈತಿ ಅಂದ್ರೆ ಇಂಥ ಸಂದರ್ಭದೊಳಗ ಅಲ್ಲಿ ಬರ್ಲಿಲ್ಲ ಅವರ. ರಾತ್ರಿ 11 ಗಂಟೆಗೆ ಫೋನ್ ಮಾಡ್ತಾರ, ನಿಮ್ ಸರಿ ಆಗೈತ್ರೋ ಏನ್ ಹಂಗ ನಡ್ದೈತ್ರೋ? ದಯವಿಟ್ಟು ಇಲ್ರಿ ಸರ್ಕಾರಿ ದವಾಖಾನಿ ಒಳಗ ಮಕ್ಳು ಲಿವಿ ಲಿವಿ ಅನ್ನೋದವ್ರಿ, ಒಂದ್ ಸ್ವಲ್ಪ ಸಣ್ಣ ಮಕ್ಕಳದಾವ, ಒಂದ್ ಸ್ವಲ್ಪ ಲೈಟ್ ಹಾಕೋದ್ ಏನ್ರ ಮಾಡ್ತೀರಿ ನೋಡ್ರಿ ಅಧ್ಯಕ್ಷರ ಅಂತ ಹೇಳಿ. ಇಲ್ರಿ SC ಅವ್ರಿಗೆ ಬಾ ಅಂತ ಹೇಳ್ರಿ, ಮುಗಿಸೋಣ ಅಂತೇಳಿ ನಮ್ಮ ಅಧ್ಯಕ್ಷರು ಮಾತಾಡಿದ್ರು. ರಾತ್ರಿ 11 ಗಂಟೆದ ಮಟ್ಟ ಪುಣ್ಯಾತ್ಮ ಕರೆಂಟ್ ತೆಗೆದ್ರು ಬರದಲ್ಲ ಅಂತ ಅಧಿಕಾರಿ ಯಾರಿದ್ರ ನಮ್ಮ ಮುಲ್ಲಾ ಸಾಹೇಬರು, CPI ಸಾಹೇಬ್ರು ಅಂತ ಹೇಳಕ್ ಇಷ್ಟಪಡ್ತೇನೆ. ಅವ್ರು ನಾವು ಸ್ವಾಗತ ಮಾಡತ್ತಿಲ್ಲ, ನೀವು ತಿಳ್ಕೊಬೇಕು. ಅವ್ರು ಮಾಡಿದಕ್ಕಾಗಿ ಅವ್ರನ್ನ ಸ್ವಾಗತ ಮಾಡತ್ತೀನಿ. ನಮ್ಮ ಅವ್ರಿಗಾದ್ರೂ ಇರೋದು ಮಾತಾಡೋರು ನಾವು ತಪ್ಪು ಮಾಡ್ರೆ ಯಾರನ್ನೂ ಬಿಡಂಗಿಲ್ಲ. ಯಾಕಂದ್ರೆ ಅಂತ ಪುಣ್ಯಾತ್ಮರು ಅದಾರ ನಮ್ ಗುಡೆ. ನಾವು ಅವ್ರ ಮ್ಯಾಗಿಂದ ಏನು ಬರ್ತೈತಿ ಅದನ್ನ ಮಾಡ್ಲಿ, ನಾವಂತೂ ಗಟ್ಟಿಯಾಗಿ ನಾವು ಕೆಲಸ ಮಾಡೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಈ ಹುಕ್ಕೇರಿ ತಾಲೂಕು ಅಧ್ಯಕ್ಷರು ಸಂಜೀವ್ ಆವ್ಹಾನ್ ಅವ್ರು ಮಾತಾಡ್ಬೇಕಂತ ಕೇಳ್ಕೊತೀನಿ.